ಸರಿಯಾಗಿ ನೀಟಾಗಿ ಕಾಣಿಸ್ಬೇಕು ನೋಡೋಣ, ಯಾರಾದ್ರೂ ವ್ಯೂವರ್ಸ್ ಆದ್ರೂ ಕಾಣಿಸ್ತಿರ್ಲಿ.
ಅಲ್ವಾ? ಜಗಳಾಡೋನು. ಹ್ಮ್. Hi hello, welcome back to Vidhya Shree's vlog. So ಇವತ್ತಿನ ಲಾಗು ಕಂಟಿನ್ಯೂಯೇಷನ್ ಲಾಗ್ ಆಗುತ್ತೆ. ಆ್ಯಂಡ್ ಯಾವತ್ತಿಂದು ಅಂದರೆ ನಾವು ಫಂಕ್ಷನ್ಸ್ಗೆ ಹೋಗಿದ್ವಲ್ಲ, ಸೊ ಆ ಕಂಟಿನ್ಯೂಯೇಷನ್ ಲಾಗ್ ಆಗುತ್ತೆ. ಆ್ಯಂಡ್ ಇವತ್ತು ನಾವು ಮತ್ತೆ ಇನ್ನೊಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿಂದ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಮತ್ತೆ ರೆಡಿ ಆಗಬೇಕು. ಸೊ ಮತ್ತೆ ಬೇರೆ ಕಡೆ ಒಂದು ಮದುವೆ ಇದೆ, ಸೊ ಅಲ್ಲಿಗೆ ಹೋಗಬೇಕು. ಫಸ್ಟ್ ಬೆಳಗ್ಗೆ ಹೋಗಿದ್ದಿದ್ದು ನಾಮಕರಣ, ಆಮೇಲೆ ಮುಂದೆ ಅವರು ಅಂತಾರೆ, ಸೊ ಅದು ಮುನೇಶ್ವರ ಮಾಡಿರೋದು. ಅದಾದಮೇಲೆ ಪುಷ್ಪಕ್ಕನ ಮನೆಗೆ ಹೋಗಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಈಗ ನಾನು, ಅಂಜು, ಅನಿತಕ್ಕ, ಮತ್ತು ಅಜ್ಜಿ, ಭಾಗ್ಯ ಆಂಟಿ, ತರುಣು ಎಲ್ಲ ರೆಡಿಯಾಗಿ ಮತ್ತೆ ಈಗ ಮದುವೆಗೆ ಹೋಗಬೇಕು. ಸೊ ಇದು ಬಂದು ಚಂದು ಅವ್ರ ರಿಲೇಟಿವ್ ಕಡೆಯವ್ರದ್ದು, ಸೊ ಚಂದು ಅವ್ರ ಕಡೆಯವ್ರದ್ದು. ಸೊ ಅಲ್ಲಿಗೆ ಹೋಗಬೇಕು. ಆ್ಯಂಡ್ ನಮ್ಮತ್ತೆ ಅಲ್ಲಿಗೆ ಜಾಯ್ನ್ ಆಗ್ತಾರೆ. ಸೊ because ಅವರು ಸವಿತನ ಮನೆಯಲ್ಲಿದ್ದಾರೆ, ಸೊ ಅಲ್ಲಿಂದ ಅಲ್ಲಿಗೆ ಜಾಯ್ನ್ ಆಗ್ತಾರೆ. ಆ್ಯಂಡ್ ನಾವು ಈಗೆಲ್ಲ ನಾವು ಒಂದೇ ಕಾರಲ್ಲಿ ಹೋಗ್ತೀವಿ, ಸೊ ಅವರು ಅಲ್ಲಿಗೆ ಜಾಯ್ನ್ ಆಗ್ತಾರೆ. ಸೊ ನೋಡೋಣ ಹೇಗಿರುತ್ತೆ ಅಂತ. ಆ್ಯಂಡ್ ಇವ್ರ ಕಡೆ ನಾನು ಮದುವೆಗೆ ಫಾರ್ the first time, ಅವರು ಸೆಕೆಂಡ್ ಟೈಮ್ ಅಷ್ಟೇ ಅಟೆಂಡ್ ಆಗ್ತಾ ಇರೋದು. ಹ್ಞೂ ಎಸ್, let see ಹೇಗಿರುತ್ತೆ ಅಂತ. So let's start the vlog, let's start the vlog. Come ನೋಡೋಣ. ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಟಯರ್ಡ್ ಅಂತೂ ಆಗಿದೆ. ಎಷ್ಟು ಟಯರ್ಡ್ ಆಗಿದೆ ಅಂದರೆ ಹೋಗ್ಬೇಕೋ ಬೇಡವೋ, ಹೋಗ್ಬೇಕೋ ಬೇಡವೋ ಅನ್ನೋ ಅಂಥ ಪರಿಸ್ಥಿತಿ ಆಗೋಗಿದೆ. ಹಾಂ, ಬಟ್ ಅವರು ತುಂಬ ಬೇಕಾಗಿರೋರು, ಸೊ ಹೋಗಬೇಕಾಗೇ ಇದೆ. ಬೆಳಗ್ಗೆ ಹೋಗೋಣ ಅಂತ ಅಂದ್ಕೊಂಡ್ರೆ ಸಿಕ್ಸ್ ತರ್ಟಿಗೇ ಇದೆ ಮುಹೂರ್ತ. ಸೊ we can't go. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಇವರಿಗೆಲ್ಲ ತಿಂಡಿ ಮಾಡಿ ಅದನ್ನ ಹೋಗೋದಕ್ಕೆ ಆಗಲ್ಲ. ಅದಕ್ಕೆ ಈವ್ನಿಂಗ್ ರಿಸೆಪ್ಷನ್ ಮುಗಿಸ್ಕೊಂಬಂದ್ಬಿಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಸೊ ಈಗ ಹೊರಡಬೇಕು, ರೆಡಿ ಆಗೋಣ. ಗೆಟ್ ರೆಡಿ ವಿತ್ ಮೀ ಅಂತೂ ಮಾಡೋಕ್ಕಾಗಲ್ಲ, ಈಗ ಅಷ್ಟು ಟಯರ್ಡ್ ಆಗೋಗ್ಬಿಟ್ಟಿದೆ. ಸೊ ಯಾ ಯಾವ ಔಟ್ಫಿಟ್ ಆಗ್ತೀವಿ, ಹೆಂಗೆ ರೆಡಿ ಆಗ್ತೀವಿ ಎಲ್ಲ ತೋರಿಸ್ತೀವಿ. ಲಾಗಲ್ಲಿ ಕಂಪ್ಲೀಟಾಗಿ ವಾಚ್ ಮಾಡಿ. ಫ್ಲ್ಯಾಶ್ ಹಾಕೊಂತೀಯ ನೋಡು. ಸೊ ಆ ಫಂಕ್ಷನ್ ಮುಗಿಸ್ಕೊಂಡು ಅಕ್ಕನ ಮನೆ ಮುಗಿಸ್ಕೊಂಡು ಬಂದು ಈಗ ಮತ್ತೆ ಇನ್ನೊಂದು ಮ್ಯಾರೇಜ್ಗೆ ರೆಡಿ ಆಗ್ತಾ ಇದೀವಿ. ಚೂರು ಹಿಂದೆ ಹೋಗು ಕಾಣಿಸ್ಲಿ. ಸೊ ಅಂಜು ಅವರೆಲ್ಲ ರೆಡಿ ಆಗ್ಬಿಟ್ರು, ಇನ್ನು ನಾನು ರೆಡಿ ಆಗಿಲ್ಲ ನೋಡಿ. ಎಷ್ಟು ಅರ್ಜೆಂಟಲ್ಲಿ ರೆಡಿ ಆಗ್ತಿದೀವಿ. ಒಂದು ಟೀ ಒಂದು ಗ್ಲಾಸ್ ಆಯಿತು, ಒಂದು ಕೈಯಲ್ಲಿ ಟೀ ಇದೆ, ಇನ್ನೊಂದು ಕೈಯಲ್ಲಿ ಸ್ಪಾಂಜ್ ಇದೆ. ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು, ರಿಸೆಪ್ಷನ್ಗೆ ಹೋಗ್ಬೇಕು.
ನೀನು ಅಕ್ಕನ ಥರ ಇರ್ಕೊ. ಚಂದು, ಈ ಕಡೆ ನೋಡು.
ಹಾಗಾಗಿ ಈಗ ರೆಡಿ ಆಗ್ತಾ ಇದೀನಿ. ಆ ಕಡೆ ಹಂಗೆ ತೋರಿಸ್ಬಿಡಪ್ಪ ಪಾಟು ಏನು ನಡೀತಾ ಇದೆ ಅಲ್ಲಿ ಅಂತ.
ಹಿಂಗೆ ಇಟ್ಕೊ ಇಲ್ಲಿ, ನಿನ್ ಕೈ ಹಿಂಗೆ ಇಟ್ಕೊ ಹಿಂಗೆ.
ಎಲ್ಲ ಗಗನ ಮತ್ ಏ ಮಾತಾಡ್ರೆ.
ಹಾಯ್.
ಹ್ಮ್ ಹಾಯ್. ಸೀರೆಗಳ ಮೇಲೆ ಸೀರೆಗಳು, ಒಡವೆಗಳ ಮೇಲೆ ಒಡವೆಗಳು ಎಲ್ಲ ಗೋಯಿಂಗ್. ಇವನ್ಗೆ ಹೆಣ್ಣೋಡೋ ಕಾರ್ಯಕ್ರಮಕ್ಕೆ ಹೋಗ್ತಾ ಇದೀವಿ ಈಗ. ಆ ಚೌಟ್ರಲ್ಲಿ ಯಾವ್ದನ್ನ ಹೆಣ್ಣಿದ್ರೆ ಹಂಗೆ ಫಿಕ್ಸ್ ಮಾಡ್ಕೊಂಡ್ ಬರ್ತಾರದೆ ಅಲ್ವೇನೋ? ಹ್ಞೂ ಅಂತೆ. ಹಾ ಬನ್ನಿ ಬನ್ನಿ. ಫುಲ್ ಜಾಮು ಯಪ್ಪ.
ಅದೊಂದಾದ್ರೆ ಸರಿಯಾಗಿ ಆ ಗೊಂಬೆನ ಅವ್ರನ್ನ ಯಪ್ಪ ರುಬ್ಬಿ ಇಕ್ಕು ಬಿಡ್ತಾಳೆ. ವರುಣ್ ಅವನು ತಪ್ಪಿಸ್ಕೊಂಡು ಹೋಗ್ತಿದ್ದ. ಯಾಕ್ ನೀನ್ ತಪ್ಪಿಸ್ಕೊಂಡು ಹೋಗ್ತಿದ್ಯಾ ನಂಗೆ ಗೊತ್ತು ಕಣ, ನೀನು ನನ್ ಕೈಯಾಗ ಬೀಳ್ತಾವಲ್ಲ ನಿನ್ಗೆ. ಅದಕ್ಕೆ ಓ.
ಯಾರ ಕುಳ್ಳ ಹುಡ್ಗನ? ಒಂದು ಹದಿನೈದು ನಿಮಿಷ ಆಗಿಲ್ಲ ನಾವ್ ಹಿಂಗ್ ನಿಂತ್ಕೊಂಡು.
ಆ್ಯಂಡ್ ಮದುವೆ ಇದ್ದಿದ್ದು ದಾಬಸ್ಪೇಟೆಯಲ್ಲಿ. ಸೊ ಹೋಗ್ತಾ ದಾರಿಯಲ್ಲಂತೂ ಸಿಕ್ಕಾಪಟ್ಟೆ ಜಾಮ್ ಆಗೋಯ್ತು ಮಾಧವರ ಆ ಕಡೆ ಎಲ್ಲ ಹೋಗ್ಬೇಕಾದ್ರೆ. ಸೊ ಒಂದಷ್ಟು ಫೋಟೋಸ್ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ವಿ. ಸೊ ಅದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಎಸ್ ಒಂದು ಸ್ವಲ್ಪ ಮಾತಾಡಿಕೊಂಡು ಲಾಗ್ನ ಕಂಟಿನ್ಯೂ ಮಾಡೋದೇ ಮರ್ತೋಗ್ಬಿಟ್ಟಿದ್ದೆ. ಆ್ಯಂಡ್ ಬೇಗನೆ ರೀಚ್ ಆದ್ವಿ, ಏನಂತ ಲೇಟ್ ಮಾಡಿಲ್ಲ. ಸೊ ಬೇಗನೆ ರೀಚ್ ಆಗಿ ನೆಂಟರು ರಿಲೇಷನ್ ಅವ್ರ ಜೊತೆ ಎಲ್ಲ ಒಂದು ಸ್ವಲ್ಪ ರಿಲೇಟಿವ್ಸ್ ಅವ್ರ ಜೊತೆ ಎಲ್ಲ ಮಾತಾಡಿ ಅಷ್ಟರಲ್ಲಿ ನಮ್ಮ ಅತ್ತೆ ಕೂಡ ಅಲ್ಲಿಗೆ ಬಂದಿದ್ದರು. ಸೊ ಅವರು ಆಲ್ಮೋಸ್ಟ್ ಹೊರಡೋ ಟೈಮ್ಗೆ ನಾವು ಅಲ್ಲಿ ರೀಚ್ ಆಗಿದ್ದು. ಸೊ ಅವ್ರು ಬೇಗನೆ ಬಂದಿದ್ದರು. ಸೊ ಅವ್ರ ಹತ್ರನೂ ಒಂದಷ್ಟು ಫೋಟೋ ತೊಗೊಂಡು ಈಗ ಹೊರಡ್ತಾ ಇದ್ದಾರೆ ಅವರು.
ಬಾ. ಹುಡುಗರು ಬೆಳಗಿಂದ ಓಡಾಡೋಡಿ ಸಾಕಾಗೋಗ್ಬಿಡೈತೆ ಅವ್ರಕ. ಹ್ಮ್ ಜಗಳಾಡೋರ್ ನೋಡ್.
ಆ ನೀನ್ ಯಾಕೆ ಹಿಂಗ್ ಮಾತಾಡ್ತೀನಿ ನೀನು? ನಿಮ್ಮ ಅಣ್ಣ ಹಂಗೆ ಹಾಸ್ಪಿಟಲ್ ಬರ್ತದೆ. ಆಯ್ತು. ಹಾ.
ನಡ್ಕೊಂಡ್ ಸಾಲಲ್ಲ ಅಂತ ನಾಲ್ಕು ಇನ್ನೆರಡು ಹಾಕ್ಸವ್ರೆ, ಇನ್ನೂ ಎರಡು ಹಾಕ್ಸವ್ರೆ.
ಏನ್ ಮಾಡ್ತೀಯ? ಎಲ್ಲ ರೇಗಿಸ್ಕೊಳ್ಳಿ ಬೈ, ಇನ್ಯಾರು ರೇಗಿಸ್ಕೊಳ್ಳಿ?
ನೋಡಿ ಇವರೆಲ್ಲ ಬಂದವ್ರೆ. ಯಾರ್ಯಾರು ಬಂದವ್ರೆ ಅಂದ್ರೆ
ಯೂಟ್ಯೂಬ್ ಬತ್ತೀಯ? ಯೂಟ್ಯೂಬ್ ಯೂಟ್ಯೂಬ್ ಬತ್ತೀಯ?
ಟ್ರಾಫಿಕ್ ಜಾಮ್
ಹಾ. ಇದೆ.
ಅವ್ರ ಹತ್ರ ಕೂಡ ಒಂದಷ್ಟು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ ನಾವೆಲ್ಲ ಒಂದು ಗ್ಯಾಂಗ್ ಸೇರಿಕೊಂಡು. ಆ್ಯಂಡ್ ನಾವು ಕೂಡ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡ್ವಿ. ಅಲ್ಲಿ ನೀಟಾಗಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ತರುಣ್ ನೋಡಿ ಮತ್ತೆ ಇಲ್ಲೊಂದಷ್ಟು ಫೋಟೋಸ್ ತೆಗ್ದ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಊಟದ ಕಡೆ ಹೋಗ್ಬೇಕಿತ್ತು, because rush ತುಂಬ ಜಾಸ್ತಿ ಆಗ್ತಾಯಿತ್ತು. ಸೊ ಇದು ಬಂದು ಹುಡುಗಿ ಇದ್ದಾಳಲ್ವ, ಸೊ ಅವಳ ತಂಗಿ. ಸೊ ಅವಳದು ಒಂದಷ್ಟು ಕ್ಲಿಪ್ಪಿಂಗ್ ತೊಗೊಂಡು ಕೆಳಗಡೆ ಹೋದ್ವಿ, ಫುಲ್ ರಶ್ ಆಗೋಗಿತ್ತು. ಆ್ಯಂಡ್ ಈಗೀಗ ಜನ ಜಾಸ್ತಿ ಬರ್ತಾಯಿದ್ರು. ಆ್ಯಂಡ್ ಅಲ್ಲಿ ಕೂಡ ರಿಲೇಷನ್ಸ್ ಅವರು ಜಾಸ್ತಿನೇ ಇದ್ದರು, ರಿಲೇಟಿವ್ಸ್ ಅವರೆಲ್ಲ. ಸೊ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನಿಂತ್ಕೊಂಡು ವೆಯ್ಟ್ ಮಾಡಿಕೊಂಡು ನೋಡಿ ನಾನು ತರುಣ್ ಎಷ್ಟು ತರಲೆ ಮಾಡ್ತಾಯಿದ್ದೀವಿ ಅಂತ.
ಸರಿಯಾಗಿ ನೀಟಾಗಿ ಕಾಣಿಸ್ಬೇಕು ನೋಡೋ, ಯಾರಾದ್ರೂ ವ್ಯೂವರ್ಸ್ ಆದ್ರೂ ಕಾಣಿಸ್ತಿರ್ಲಿ.
ಅಲ್ವಾ?
ಇಂತೂ ಸೀಟ್ ಜಾಗ ಕೂಡ ಸಿಕ್ತು. ಆ್ಯಂಡ್ ಹಾಗೆ ಎಲ್ಲರೂ ಕುತ್ಕೊಂಡ್ವಿ. ಒಂದೇ ಲೈನಲ್ಲಿ ಕುತ್ಕೋಬೇಕು ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೂತ್ಕೊಂಡಿದ್ದೀವಿ. ಆಬ್ವಿಯಸ್ಲಿ ಮದುವೆ ಊಟ ಅಂದಮೇಲೆ ಏನಿರುತ್ತೆ, ಕಾಯಿ ಹೋಳಿಗೆ ಪಲ್ಯ ಎಲ್ಲ ಇರುತ್ತೆ ಸೊ ಅಲ್ವಾ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಆ್ಯಂಡ್ ಇದು ನೆಕ್ಸ್ಟ್ ಡೇ ಆಗಿರುತ್ತೆ. ನೆಕ್ಸ್ಟ್ ಡೇ ತಿಂಡಿಗೆ ಅಂತ ಹೇಳ್ಬಿಟ್ಟು ನಾನು ಕ್ಯಾರೆಟು ಮತ್ತು ಈರುಳ್ಳಿ ಮತ್ತು ಸಬ್ಬಕ್ಕಿ ಸೊಪ್ಪು ಅದನ್ನೆಲ್ಲ ಮಿಕ್ಸ್ ಮಾಡಿ ನಾನು ರಾಗಿ ರೊಟ್ಟಿ ಥರ ಮಾಡ ಮಾಡ್ತಾಯಿದ್ದೀನಿ.
ಬೆಳಗಿನ ತಿಂಡಿ.
ಸೊ ತಿಂಡಿಗೆ ಇದು ಸಿಂಪಲಾಗಿ ಆ್ಯಂಡ್ ಪ್ಲೇನಾಗಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಎಮರ್ಜೆನ್ಸಿಗೆ ನನಗೆ ಇನ್ನೇನೂ ಆಗಲ್ಲ. ರಾತ್ರಿ ಬೇರೆ ನಾವು ಮದುವೆ ಮುಗಿಸ್ಕೊಂಡು ಬಂದಿದ್ದೀವಿ. ಸೊ ಬೇಗ ಆಗಬೇಕು ಅಂದರೆ ಇದು ಒಂದೇ ಆಗೋದು ನನ್ನ ಕೈಲಿ ರೊಟ್ಟಿ ಮಾಡೋದು. ಸೊ ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಆ್ಯಂಡ್ ಎಸ್, ಈ ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಹೇಗೆ ನಮ್ಮ ಲಾಗ್ಸ್ ಎಲ್ಲ ಬರ್ತಾ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನಿಮಗೆ ಯಾವ ಥರ ಲಾಗ್ಸ್ ಬೇಕು ಅಂತ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ that ನಾನು ಆ ಲಾ ನಿಮ್ಮ ಎಕ್ಸ್ಪೆಕ್ಟೇಷನ್ನ ರೀಚ್ ಮಾಡೋದಕ್ಕೆ ನನಗೊಂದು ಹೆಲ್ಪ್ ಆಗುತ್ತೆ. ಆ್ಯಂಡ್ ಫೈನಲಿ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸೂಪರ್ ಡಿಲಿಷಿಯಸ್ ಆಗಿರುತ್ತೆ. ಆ್ಯಂಡ್ ಮಳೆ ಬರ್ತಾ ಇರಬೇಕು ಆ ಟೈಮಲ್ಲಿ ತುಪ್ಪ ಹಾಕ್ಕೊಂಡು ತಿಂದರೆ ಮಾತ್ರ ಮಸ್ತಾಗಿರುತ್ತೆ. ಸೊ ಎಸ್, ಇದೆಲ್ಲ ಹೇಳ್ತಾ ನಾನು ಈ ಲಾಗ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ಎಲ್ಲ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಇಷ್ಟವಾದರೆ ಲೈಕ್ ಮಾಡಿ, ಇಲ್ಲಾಂದರೆ comment hockey. So thank you so much for watching this vlog. Lots of love. Thank you.